ಎಲ್ಲ ಹೆಲ್ಮೆಟ್ ಇವಾಗ ಹೋಗಿ ಪರ್ಚೇಸ್ ಮಾಡಿ ತಲೆಗೆ ಹಾಕೊಂಡು.
ಗೌರಿಬಿದನೂರು ನಗರದ Bengaluru signal, Gandhi circle, Nagareddy circle ಸೇರಿದಂತೆ ಇತರ ಕಡೆಗಳಲ್ಲಿ ಹೆಲ್ಮೆಟ್ ಕಡ್ಡಾಯ ಕುರಿತು ಗೌರಿಬಿದನೂರು ಪೊಲೀಸರಿಂದ ಜಾಗೃತಿ ಮೂಡಿಸಲಾಗಿದ್ದು, ಡಿಸೆಂಬರ್ 12ರಿಂದ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಪ್ರಯಾಣ ಮಾಡಬೇಕು ಅಂತ ಪೊಲೀಸರು ಮನವಿ ಮಾಡಿದರು. ಪಿಎಸ್ಐ ಗೋಪಾಲರೆಡ್ಡಿ ಮಾತನಾಡಿ, ಬೈಕ್ ಸವಾರರು ಹೆಲ್ಮೆಟ್ ಧರಿಸಬೇಕು, ಇಲ್ಲವಾದರೆ ಅಮೂಲ್ಯವಾದ ಜೀವ ಕಳೆದುಕೊಳ್ಬೇಕಾಗ್ತದೆ. ಅನೇಕ ಅಪಘಾತಗಳಲ್ಲಿ ಹೆಲ್ಮೆಟ್ ಇಲ್ಲದೆ ಮೃತಪಟ್ಟವರ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ಜೀವ ಉಳಿಸಲು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿರಬೇಕು ಅಂದರು. ಮಂಜುನಾಥ್, ಗೌರಿಬಿದನೂರು, Royals Kannada.
500 ರೂಪಾಯಿ ಕೊಟ್ರೆ ಹೆಲ್ಮೆಟ್ ಬರ್ತದೆ. ಎಲ್ಲರೂ 500 ರೂಪಾಯಿ, 500 ರೂಪಾಯಿ ಕೊಟ್ಟರೆ ಹೆಲ್ಮೆಟ್ ಬರ್ತದೆ. ಹೋಗಿ ತಗೊಂಬಂದು ಹಾಕೊಂಡು ಹೋಗ್ಬೋದು. ಎಲ್ಲ ಅದಕ್ಕೆ ನಿಂತಿರೋದು. ಇವತ್ತಿನ ನಿಮ್ಗೆ ದಂಡ ಹಾಕೋದಿಲ್ಲ. ಇವತ್ತು 12ನೇ ತಾರೀಕು ದಂಡ ಹಾಕಲ್ಲ. ಹೆಲ್ಮೆಟ್ ತಲೆ ಮೇಲೆ ಹಾಕೊಂಡು ಹೆಲ್ಮೆಟ್ ತಗೊಂಬಂದು ಹೆಲ್ಮೆಟ್ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಪ್ಪ. ಪೂಜೆ ಎಲ್ಲ ಮಾಡೋದು ಹಾಕೊಂಬೇಕು ತಲೆಗೆ. ನೀನು ಆಚೆ ಬಂದರೆ ಹೆಲ್ಮೆಟ್ ಇರಬೇಕು. ಹೆಲ್ಮೆಟ್ ಇಲ್ಲ ಅಂದ್ರೆ ಏನಿಲ್ಲ, ಹೆಲ್ಮೆಟ್ ಹಾಕ್ಕೊಳ್ಳೇಬೇಕು ಕಡ್ಡಾಯವಾಗಿ ಹೆಲ್ಮೆಟ್. 12ನೇ ತಾರೀಕು ದಂಡ ಹಾಕ್ತೀರಿ. ಇವತ್ತು ಹೆಲ್ಮೆಟ್ಟು ಪರ್ಚೇಸ್ ಮಾಡಿ ತಲೆಗೆ ಹಾಕೊಂಡು ಕಳ್ಸೋ ಅಂತ ಹೇಳಿದಾರೆ. ಅದೇ ರೀತಿನೇ ಮಾಡೋದು. ಈಗ ಎಲ್ಲ ಜಂಕ್ಷನ್ಗಳು ಹಿಂಗೆ ಮಾಡೋದು. ಫಸ್ಟ್ ಹೆಲ್ಮೆಟ್ ಹಾಕಿ ಹೋಗಿ ತಗೊಂಬೋಗಿ. ಒಂದು 500 ರೂಪಾಯಿ ಹೆಲ್ಮೆಟ್ ಹೋಗಿ.